ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಂತೂ ನಿಮ್ಮ ಒಂದು ಸಪೋರ್ಟ್ ಮತ್ತು ಸ್ನೇಹದಿಂದ ನಾನಂತೂ ತುಂಬ ಅಂದ್ರೆ ತುಂಬ ಚೆನ್ನಾಗದೀನಿ. ನೀವು ಹೆಂಗದಿರಿ? ನೀವು ಆರಾಮದಿರಿ ಅಂತ ನಾನು ಭಾವಿಸ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಇದೆಲ್ಲ ಯಾಕೆ ತೋರ್ಸಾಕತ್ತೀನಪ್ಪ ಅಂದ್ರೆ, ಏನೈತಿ ಇವತ್ತು ನಮ್ಮ ಮನ್ಯಾಗ ಅಂತ ನೀವು ಕೇಳ್ಬೋದು. ಇವತ್ತು ನಾವು ದೇವರಿಗೆ ಅಂದ್ರೆ ನಮ್ಮ ಮನೆಯ ದೇವರಿಗೆ ಬಸವಣ್ಣನಿಗೆ ಅಡುಗೆ ಮಾಡಿಕೊಂಡು ಅಲ್ಲಿ ನಮ್ಮ ಕೈಲಾದಷ್ಟು ಜನನ ಊಟ ಮಾಡಿಸ್ತೀವಿ ರೀ. ಅಂದ್ರೆ ಐಗುಳು ಮಾಡಿಸ್ತೀವಿ ಅಂತಾರಲ್ರಿ, ಹಂಗೆ ಮಾಡಿಸ್ತೇವೆ ರೀ ಫ್ರೆಂಡ್ಸ. ಹಾಗಾಗಿ ಬೆಳಗ್ಗೆನೇ ನೋಡ್ರಲ್ಲಿ ನಮ್ಮ ಅಕ್ಕಾರು ಬಂದಾರ್ರಿ. ಆಮೇಲೆ ಬೆಳಗ್ಗಿನ ಎಲ್ಲ ಕೆಲಸ ಮಾಡ್ಬೇಕಲ್ರಿ, ಹೆಚ್ಚುದು ಅದು ಅಂತಂದು ಅವರು ಮಾಡಾಕಂತನ ಬಂದಾರ್ರಿ ಫ್ರೆಂಡ್ಸ. ಹೆಚ್ಚುದು ಅದನ್ನು ಮಾಡ್ತಾರೆ ರೀ. ಮತ್ತು ನನಗೆ ಒಂದು ಹುಡುಗರು ಟ್ಯೂಷನ್ ಹುಡ್ರು ಬೆಳಗ್ಗೆ ಅಂದ್ರೆ ಬೆಳಗ್ಗೆನೇ ಬಂದುಬಿಟ್ಟಿರ್ತಾರೆ ರೀ, ಸ್ಕೂಲ್ ಇಲ್ಲ ಅಂದ್ರೆ. ಈಗ ನೋಡ್ರಲ್ಲಿ ಇನ್ನೂ 7:30 ಆಗೈತೆ ರೀ, ಇವರು 6:45ಗೆ ಬಂದಾರ್ರಿ ಫ್ರೆಂಡ್ಸ. ನೋಡಿರಿ, ನಾವು ಹೊರಗೆ ಹೊಂಟೇನಿ ರೀ. ಹೊರಗೆ ಅಂದ್ರೆ ಇದು ಬಾಗಿಲು ಪೂಜೆ ಅದೆಲ್ಲ ಮುಗಿಸ್ಕೊಂಡು ಹೊಂಟೀನಿ ರೀ. ಅಂದ್ರೆ ನಮ್ದು ಅಲ್ಲೇ ಪೂಜೆನ ಆಗೈತೆ ರೀ. ಫಸ್ಟಿಗೆ ನಿಮಗೆ ತೋರಿಸಿದ್ನಲ್ರಿ ಫ್ರೆಂಡ್ಸ. ಇನ್ನು ನೋಡ್ರಿ ಅಷ್ಟೊಂದೇನು ಬಿಸಿಲಂತೂ ಇಲ್ಲವೇ ಇಲ್ಲರಿ. ಭಾಳ ದಿನ ಆತ್ರಿ ಬಿಸಿಲು ನೋಡಿ. ಈಗ ಒಂದು 15 ದಿನ ಅಂತೂ ಮಿನಿಮಮ್ ಆತು ನೋಡಿರಿ. ಬಿಸಿಲಿನ ಮಕನ ಇಲ್ಲರಿ ಫ್ರೆಂಡ್ಸ. ನೋಡ್ರಲ್ಲಿ ಹುಡ್ರು ಗದ್ದಲ ಹೆಂಗೆ ಮಾಡಕತ್ತಾರ ಅಂತ. ಮತ್ತು ಒಳಗೆ ಹೊಂಟ್ನಿ ರೀ. ಹಂಗೆ ಹುಡುಗರ್ಗೆ ಇಟ್ಟಿಗೆ ಹೇಳ್ಕೊತ ಹೇಳ್ಕೊತನ ಮಾಡ್ತಿರ್ತೀನಿ ರೀ. ಎಲ್ಲ ಅಡುಗೆನೂ ಮುಗಿಸ್ಕೊಂಡು ಒಂದು 12:30 ಹಂಗೆ ಟ್ಯಾಕ್ಟ್ರ ತೊಗೊಂಡು ಹೊಂಟೀವಿ ರೀ. ಅದು ನೋಡಿರಿ ಫ್ರೆಂಡ್ಸ, ಅದು ಟ್ಯಾಕ್ಟರ ನಮ್ದು ರೀ. ಅದು ಟ್ಯಾಕ್ಟ್ರ ತೊಗೊಂಡು ಹೊಂಟೀವಿ ರೀ ಫ್ರೆಂಡ್ಸ್. ಎಲ್ಲ ಹುಡುಗರ್ನ ಕರ್ಕೊಂಡು ಮತ್ತು ಟ್ಯೂಷನ್ ಹುಡ್ರು ಒಂದು ಬರ್ತಿದ್ವಲ್ಲ ರೀ, ಹೇಳಿದ್ದೀನಿ ರೀ ಅವ್ರಿಗೂ ಬರ್ರಿ ಹುಡ್ರ ನಾವು ಹೋಗಿ ಬರೋಣ ಅಂತಂದು ಓಣ್ಯಾನ ಹೆಣ್ಮಕ್ಳು ಕರ್ಕೊಂಡೀವಿ ನೋಡ್ರಿ. ಅಲ್ಲಿ ಕುಂತಾರಲ್ರಿ ಅಷ್ಟ್ರು ಓಣ್ಯಾನ ಹೆಣ್ಮಕ್ಳು ರೀ ಅವರು. ಹೆಣ್ಮಕ್ಳು ಕುಂದರ್ಸ್ಕೊಂಡು ಹುಡುಗರು ಕುಂದರ್ಸ್ಕೊಂಡು ಅದು ಅಡುಗೆ ಎಲ್ಲ ಟ್ಯಾಕ್ಟ್ರ್ ಒಳಗೆ ಇಟ್ಕೊಂಡು ಹೊಂಟೇವು ನೋಡಿರಿ ನಾವು. ಈಗ ನಮ್ಮ ಊರ್ಲಿದ್ರ ಒಂದು 10-15 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ರೀ, ಅದೇನು ದೂರ ಇಲ್ಲ ರೀ ಅದು. ಗೋಧಿ ಹುಗ್ಗಿ, ಅನ್ನ, ಸಾರು ಮತ್ತು ಇದು ರೀ ಚಟ್ನಿ ಪುಡಿ, ಉಪ್ಪಿನಕಾಯಿ ಅದೆಲ್ಲ ತೊಗೊಂಡು ಹೋಗಿರ್ತೇವೆ ರೀ. ನೋಡಿರಿ, ನಾ ಇಷ್ಟು ಹೇಳೋದ್ರಾಗನ ಬಸವಣ್ಣನ ಗುಡಿ ಬಂದ ಬಿಡ್ತ್ರಿ. ಇದು ಬಸವಣ್ಣನ ಪಾದಗಟ್ಟೆ ರೀ ಇವು. ಇವೆಲ್ಲ ನೋಡಿರಿ ಬಸವಣ್ಣನ ಮುಂದಿರೋವ್ರಿ ಇವು. ಫಸ್ಟ್ ಇವಕ್ಕೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಮ್ಯಾಲೆ ಹೋಗ್ಯಾರ್ರಿ ನಮ್ಮ ಅಕ್ಕರು ಹೋಗ್ಯಾರ್ರಿ ಪೂಜೆ ಮಾಡಕ್ಕೆ ಮ್ಯಾಲೆ ರೀ. ಅಲ್ಲೆಲ್ಲ ನೋಡ್ರಿ ಎಷ್ಟು ಗದ್ದಲ ಐತೆ ಅನ್ನೋದು ರೀ. ನಾನು ಒಳಗೆ ದೀಪ ಹಚ್ಚಕತ್ತಿದ್ದೀನಿ ರೀ. ಹುಡುಗರ ಕೈ ಕೊಟ್ಟಿದ್ನಲ್ಲ ರೀ, ಅವ್ರ ಹುಡುಗರ ಮಾಡ್ಯಾರ ರೀ. ಇದೆಲ್ಲ ನೋಡ್ರಿ ಅದ ಬಸವಣ್ಣನ ಗುಡಿ ಸುತ್ತ ಒಂದು ರೌಂಡ್ ಹಾಕ್ಕೊಂಬರಂಬರ್ರಿ ಫ್ರೆಂಡ್ಸ. ಗುಡಿ ಸುತ್ತೋರ್ದ ಹಿಂಗತೆ ಐತ್ರಿ. ಇದು ಬನ್ನಿಕೊಪ್ಪ ಬಸವಣ್ಣ ಅಂತ ಕರಿತೀವಿ ರೀ. ಹೋದ ಸಲ ನಮ್ಮ ಚಿಗವ್ವಾರು ಮಾಡಿಸಿದ್ರಿ, ಈ ವಾರ ನಾವು ಮಾಡ್ಸೀವಿ ರೀ ಫ್ರೆಂಡ್ಸ. ನೋಡ್ರಿ ಈಗ ಇಷ್ಟು ಗದ್ದಲ ಇರುತ್ತೆ ರೀ. ನಾವು ಅಂದ್ರೆ ಶ್ರಾವಣದಾಗ ಯಾವಾಗಲೂ ಬರ್ತೀವಿ ರೀ. ಶ್ರಾವಣಕ್ಕೊಮ್ಮೆ ಕಡೆ ಸೋಮವಾರ ದಿನ ಬಂದು ಹಿಂಗತೆ ಐನರ್ನ ಕರ್ಕೊಂಬಂದು ಮತ್ತು ನಮಗೆ ಬೇಕು ಬೇಕಾದ ಮಂದಿ ಕರ್ಕೊಂಬಂದು ಮತ್ತು ಅಲ್ಲಿ ಏನು ನಮ್ಮ ಜನ ಇರ್ತಾರೆ ಅವ್ರನ್ನೆಲ್ಲ ಊಟ ಮಾಡಿಸ್ಕಾಟ ಮತ್ತು ಹೋಕ್ಕೇವೆ ನೋಡಿರಿ ಫ್ರೆಂಡ್ಸ. ಹಾಗಾಗಿ ನಮ್ಗೆ ವರ್ಷ ಇದು ರೂಢಿ ಆಗೈತ್ರಿ. ಬಸವಣ್ಣ ನಿಮಗೆ ತೋರಿಸ್ಬೇಕಂದ್ರೆ ಯಾರೋ ಒಬ್ಬ ಹೆಣ್ಮಗಳು ಭಾಳ ಅಡ್ಡ ಅಂದ್ರೆ ಅಡ್ಡ ಬರಾಕತ್ತಿದ್ಲು ರೀ. ಆದ್ರೆ ಅದ್ರಾಗ ಕಷ್ಟಪಟ್ಟು ಹುಡುಗರು ಪಾಪ ಹೆಂಗಂದ್ರೆ ಹಂಗೆ ವಿಡಿಯೋ ಮಾಡ್ಕೊಂಬಂದಾವ್ರಿ. ಯಾಕಂದ್ರೆ ಮತ್ತು ಮಕ್ಳು ಇಷ್ಟು ಮಾಡಿರೋದ ಹೆಚ್ಚಿಂದಲ್ರಿ. ಹಾಗಾಗಿ ನೋಡಿರಿ, ನಿಮ್ಗೆ ಆ ಬಸವಣ್ಣನ ಆಶೀರ್ವಾದ ಇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ ರೀ ಫ್ರೆಂಡ್ಸ. ನಿಮ್ಮ ಸಪೋರ್ಟ ಮತ್ತು ನಿಮ್ಮ ಸ್ನೇಹ ಇರಲಿಲ್ಲ ಅಂದ್ರೆ ನಾವು ಇಷ್ಟು ಮುಂದೆ ಬರೋಕೆ ಸಾಧ್ಯನೇ ಇಲ್ಲರಿ. ನಿಮ್ಮ ಸಪೋರ್ಟ್ ಸದಾ ಇದೇ ರೀತಿ ನನ್ನ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊತೀನಿ ರೀ. ಅದೇ ರೀತಿಯಾಗಿ ಬಸವಣ್ಣನ ಆಶೀರ್ವಾದ ನಮಗೂ ಮತ್ತು ನಿಮಗೂ ಎಲ್ಲರಿಗೂ ಸಿಗಲಿ ಅಂತ ಬೇಡ್ಕೊತೀನಿ ರೀ. ಇವತ್ತು ಎಲೆ ಪೂಜೆ ಮಾಡಿಸಿದ್ದೀವಿ ರೀ ಫ್ರೆಂಡ್ಸ. ಎಲೆ ಅಂದ್ರೆ ನೋಡ್ರಿ, ಎಲೆ ಚಟ್ ಹಾಕ್ಸಿವಲ್ರಿ, ಅದೇ ಥರ ರೀ ಎಲೆ ಪೂಜೆ ಮಾಡ್ಸಕ್ಕೆ ರೀ ಬೆಳಗ್ಗೆನ ಮಾವಾರ ಮತ್ತು ನಮ್ಮ ಮನೆಯವ್ರ ಬೆಳಗ್ಗೆನ ಬಂದಿದ್ದರು ರೀ. ಅಂದ್ರೆ ಅದನ್ನೆಲ್ಲ ಪೂಜೆ ಮಾಡಿಸೋದ್ರಾಗ ನಾವು ಅಡ್ಗೆ ಮಾಡ್ಕೊಂಡು ಬಂದ್ವಿ ರೀ. ನೋಡ್ರಿ, ಇಷ್ಟು ಬಂದ್ರೆ ಇಷ್ಟು ಗದ್ದಲ ಐತ್ರಿ, ಇನ್ನೂ ಭಾಳ ಗದ್ದಲ ಇತ್ತು ರೀ. ಮತ್ತು ಅಷ್ಟು ಆಗುನ ಊಟದ್ದು ರೆಡಿ ಮಾಡಿಬಿಡೋಣ ರೀ. ಇತ್ತ ಪೂಜೆ ಆಗುತ್ತಲೇ ಊಟದ್ದೊಂದು ಸಜ್ಜು ಮಾಡೋಣ ಅಂತಂದು ಕೆರೆ ಕಡೆ ನೀರು ತುಂಬ್ಕೊಂಬರಾಕಂತ ಬಂದ್ವಿ ರೀ. ಮತ್ತು ನೀರು ತುಂಬ್ಕೊಂಬಂದು ಇಡೋದ್ರಾಗನ ನೋಡ್ರಿ, ಇಲ್ಲಿ ಊಟ ಚಾಲು ಮಾಡಿದಾರೆ ರೀ. ಊಟ ಮಾಡ್ಲಿಕ್ಕತ್ತಾರ ನೋಡ್ರಿ ಫ್ರೆಂಡ್ಸ್. ಊಟ ಅಂತ್ರ ಚಲೋ ಆತ್ರಿ. ಸಂಡ್ಗೆ ಅವೆಲ್ಲ ತಗೊಂಬಂದಿದ್ವಲ್ಲ ರೀ ಹುಡುಗರು ಪಡ್ಗರು ನೋಡ್ರಿ ಇಲ್ಲಿ ಉಣ್ಣಾಕತ್ತಾರ ರೀ. ಇನ್ನು ನಾವು ಅಷ್ಟೇ ಅಲ್ರಿ, ನಮ್ಮ ಕಡೆ ಭಾಗದಾಗ ಭಾಳ ಮಾಡಿ ಈ ಕಡೆ ಎಲ್ಲರೂ ಆ ಥರ ಕಡೆ ಸೋಮವಾರ ದಿನ ಊಟ ಮಾಡಿಸೇ ಮಾಡಿಸ್ತಾರೆ ರೀ ಫ್ರೆಂಡ್ಸ. ಇಷ್ಟು ಹೇಳಿ ಇವತ್ತಿನ ಬ್ಲಾಗ್ ಮುಗಿಸ್ತೀನಿ ರೀ ಫ್ರೆಂಡ್ಸ್. ಬಾಯ್.